ಹರೇ ಕೃಷ್ಣ. ಕಳೆದ ಬಾರಿ ನಾವು ಭಗವದ್ಗೀತೆಯ ಒಟ್ಟಾರೆ ತಾತ್ಪರ್ಯ ಏನು ಅಂತ ಹೇಳಿ ಸ್ಪಷ್ಟವಾಗಿ ತಿಳಿದುಕೊಂಡಿದ್ದೇವೆ. ಅರ್ಜುನನ ವಿಷಾದ ಯೋಗ ಎನ್ನುವಂತಹ ಭಗವದ್ಗೀತೆಯ ಮೊದಲ ಅಧ್ಯಾಯ ಇಡೀ ಭಗವದ್ಗೀತಾ ಸಾರ ಏನಿದೆ ಅದನ್ನು ಎತ್ತಿ ಹಿಡಿಯುವಂತೆ ಮಾಡಿದಂಥದ್ದು. ಯಾತಕ್ಕಾಗಿ ಅಂತ ಹೇಳಿ ಪ್ರಶ್ನಿಸಿದಾಗ ನಾವು ಮೊದಲನೇದಾಗಿ ಆಲೋಚನೆ ಮಾಡಬೇಕು. ಶ್ರೀಕೃಷ್ಣ ಪರಮಾತ್ಮ ಇಡೀ ಮಹಾಭಾರತದಲ್ಲಿ ಅದೆಷ್ಟೋ ಒಳ್ಳೆಯ ಪಾತ್ರಗಳು ಬಂದು ಹೋದರೂ ಕೂಡ ತನ್ನ ಭಗವದ್ಗೀತಾ ಸಾರವನ್ನು ತಿಳಿಸಲಿಕ್ಕೆ ಯಾಕಾಗಿ ಅರ್ಜುನನ್ನೇ ಆರಿಸಿಕೊಂಡ ಎನ್ನುವಂತಹ ಪ್ರಶ್ನೆ ಎಲ್ಲರಿಗೂ ಮೂಡಿರ್ಬೋದು. ಇನ್ನು ಈ ಪ್ರಶ್ನೆಗೆ ಉತ್ತರ ಏನು ಅಂತ ಹೇಳಿ ಕೇಳಿದಾಗ, ಒಂದು, ಅರ್ಜುನ 20ನೇ ಶತಮಾನದ ಮನುಷ್ಯರ ಭಾವನೆಗಳನ್ನು ಹೋಲ್ತಾ ಇದ್ದ ಅಂತ ಹೇಳಿ. ಆತನಿಗೆ ಅಹಂಕಾರ ಇತ್ತು. ಒಂದು ಕ್ಷಣದಲ್ಲಿ ಒಂದು ರೀತಿಯ ಆಲೋಚನೆ ಇದ್ದರೆ ಮತ್ತೊಂದು ಕ್ಷಣದಲ್ಲಿ ಆತ ಇನ್ನೊಂದು ರೀತಿಯಾಗಿ ಆಲೋಚಿಸ್ತಾ ಇದ್ದ. ಒಮ್ಮೆ ನಾನು ಸಂಧಾನವೇ ಬೇಡ ಅಂತ ಹೇಳಿ ಆ ಅಧರ್ಮಿಗಳನ್ನು ಕೊಂದೇ ಬಿಡ್ತೇನೆ ಎನ್ನುವಂತಹ ಆವೇಶದಿಂದ ಯುದ್ಧ ಭೂಮಿಗಿಳಿದ್ರೆ, ಮತ್ತೊಂದು ಬಾರಿ ಆತ ಹೇಳ್ತಾನೆ, ಶಸ್ತ್ರವನ್ನೇ ತ್ಯಾಗ ಮಾಡಿ ಈ ಕುಲನಾಶದ ಕೆಲಸಕ್ಕೆ ನಾನು ಹೋಗಲಾರೆ ಎನ್ನುವಂತಹ ವಿಚಾರವನ್ನು ಮತ್ತೊಂದು ರೀತಿಯಾಗಿ ಮುಂದೆಡ್ತಾನೆ. ಅಷ್ಟಲ್ಲದೆ 18ನೇ ದಿನದ 18 ಅಧ್ಯಾಯಗಳನ್ನು ಕೇಳಿದ ಬಳಿಕವೂ ಆತ ಶ್ರೀಕೃಷ್ಣನನ್ನೇ ನಿಂದಿಸ್ತಾನೆ. ಆತನ ಮನಸ್ಸು ಅಷ್ಟು ಚಂಚಲವಾದಂಥದ್ದು. ಇದೆಲ್ಲವನ್ನು ತಿಳಿದಂತಹ ಆ ಪರಮಾತ್ಮ ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯನ್ನು ಹೇಳಲಿಕ್ಕೆ ಮುಂದಾಗ್ತಾನೆ. ನಮ್ಮ ಪ್ರಸ್ತುತ ಮನಸ್ಸು ಯಾವ ರೀತಿಯಾಗಿ ಸ್ಥಿರವಾಗಿಲ್ವೋ, ಒಂದು ಆಲೋಚನೆಗಳಿದ್ರೆ ಮತ್ತೊಂದು ಆಲೋಚನೆಗಳು ಹೇಗೆ ಹುಟ್ಟಿಕೊಳ್ತದೋ ಅದೇ ರೀತಿಯಾಗಿ ಅರ್ಜುನನ ಮನಸ್ಸಿತ್ತು. ಅದಕ್ಕೋಸ್ಕರ ಅರ್ಜುನನಿಗೆ ಭಗವದ್ಗೀತೆ ತಿಳಿಸಿದರೆ ಮುಂದಿನ ಶತಮಾನಗಳವರೆಗೂ ಕೂಡ ಭಗವದ್ಗೀತೆ ಜನರನ್ನು ತಲುಪಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಅರ್ಜುನನ್ನು ಆರಿಸಿಕೊಳ್ತಾನೆ. ಹೇಗೆ ಭಗವದ್ಗೀತೆ ಆರಂಭಗೊಳ್ತದೆ? ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಎನ್ನುವಂತಹ ಶ್ಲೋಕದಿಂದ ಆರಂಭಗೊಳ್ತದೆ. ಅಲ್ಲಿ ಧೃತರಾಷ್ಟ್ರನಿಂದ ಮೊದಲ ಶ್ಲೋಕ. ಧೃತರಾಷ್ಟ್ರ ಹೊಟ್ಟು ಕುರುಡ, ಆತ ದೈಹಿಕವಾಗಿ ಕುರುಡನಾಗಿದ್ದ, ಸ್ವತಃ ಆತ ಮೋಹಯುಕ್ತನಾಗಿಯೂ ಕುರುಡನಾಗಿದ್ದ. ಮಾಮಕ ಪಾಂಡವಾಶ್ಚೈವ ಕಿಮಕುರ್ವಥ ಸಂಜಯ ಎನ್ನುವಂತಹ ಶ್ಲೋಕದಲ್ಲಿ ಮಾಮಕ ಎನ್ನುವಂತಹ ಒಂದು ಶಬ್ದ ಅತ್ಯಂತ ಪ್ರಮುಖವಾದಂಥದ್ದು. ಪಾಂಡವರು ಮತ್ತು ನನ್ನವರು ಏನು ಮಾಡ್ತಾ ಇದ್ದಾರೆ ಎಂದು ಸಂಜೆಯಲ್ಲಿ ಆತ ಪ್ರಶ್ನೆ ಮಾಡುವುದರ ಮೂಲಕ ಭಗವದ್ಗೀತೆ ಆರಂಭಗೊಳ್ತದೆ. ಆತ ಮುಂದುವರಿಸ್ತಾ ಹೇಳ್ತಾನೆ, ಯುದ್ಧ ಭೂಮಿಯಲ್ಲಿ ಪಾಂಡವರು ಮತ್ತು ಕೌರವರು ಮುಖಾಮುಖಿಯಾಗಿ ನಿಂತಿದ್ದಾರೆ.
ಹೀಗೆ ಪಾಂಡವರ ಜೊತೆ ಪಾಂಡವರ ಸೇನೆಯಲ್ಲಿ ಬಲಾಢ್ಯವಾಗಿ ಯುಧಾಮನ್ಯು, ವಿರಾಟ, ದ್ರುಪದ, ದೃಷ್ಟಕೇತು, ಚೇಕಿತಾನ ಹೀಗೆ ಹತ್ತು ಹಲವಾರು ಶೂರರಿದ್ದರೆ, ನಿನ್ನ ಮಕ್ಕಳ ಹಾಗೂ ನನ್ನವರ ಸೇನೆಯಲ್ಲಿ, ಕೌರವರ ಸೇನೆಯಲ್ಲಿ ದ್ರೋಣ, ಭೀಷ್ಮ, ಕರ್ಣ, ಕೃಪ, ಅಶ್ವತ್ಥಾಮ, ಭೂರಿಶ್ರವರು ಹೀಗೆ ಹಲವಾರು ಶೂರರಿಂದ ಸೇರಿ ನಮ್ಮ ಅಕ್ಷೋಹಿಣಿ ಸೇನೆ ಬಲಾಢ್ಯವಾಗಿದೆ. ನಮ್ಮ ಸೇನೆ ಅಪರ್ಯಾಪ್ತವಾದಂಥದ್ದು, ಭೀಷ್ಮನಿಂದ ರಕ್ಷಿಸಲ್ಪಟ್ಟಂಥದ್ದು. ಆದರೆ ಪಾಂಡವರ ಸೇನೆಯದೋ ಅದು ಪರ್ಯಾಪ್ತವಾದಂಥದ್ದು, ಅದು ಭೀಮನಿಂದ ರಕ್ಷಿಸಲ್ಪಟ್ಟಂಥದ್ದು ಎನ್ನುವಂಥ ಶ್ಲೋಕ ಅತ್ಯಂತ ಪ್ರಮುಖವಾದಂಥದ್ದು ಈ ಮೊದಲನೇ ಅಧ್ಯಾಯದಲ್ಲಿ. ನಾವು ತಿಳ್ಕೊಳ್ಬೇಕು ಏನಂತ ಹೇಳಿದರೆ, ಎಷ್ಟು ಸೇನೆ ಅಪರ್ಯಾಪ್ತವಾಗಿದ್ದರೂ ಕೂಡ ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಮಾತ್ರ ಜಯ ಸಾಧ್ಯ. ಕೆಲವು ಸಮಯಕ್ಕೆ ಅಧರ್ಮಕ್ಕೆ ಜಯ ಕಂಡಂತೆ ಆದರೂ ಕೂಡ ಧರ್ಮಕ್ಕೆ ಮಾತ್ರ ಜಯ ಸಾಧ್ಯ ಎನ್ನುವಂಥದ್ದನ್ನು ಇಡೀ ಮಹಾಭಾರತ ಅತ್ಯಂತ ಸ್ಪಷ್ಟವಾಗಿ ನಮ್ಮ ಮುಂದಿಡ್ತದೆ. ಇಷ್ಟೊಂದು ಸೇನೆಯನ್ನು ಹೊಂದಿದಂತಹ ಪಾಂಡವರು ಮತ್ತು ಕೌರವರು ಯುದ್ಧಕ್ಕೆ ಸನ್ನಿಹಿತರಾಗ್ತಾರೆ. ಶಂಖನಾದದೊಂದಿಗೆ, ಶಂಖದ ಸಿಂಹನಾದದೊಂದಿಗೆ ಯುದ್ಧ ಆರಂಭಗೊಳ್ತದೆ. ಈ ಮಧ್ಯದಲ್ಲಿ ಅರ್ಜುನ ಕೃಷ್ಣನಲ್ಲಿ ಕೇಳಿಕೊಳ್ತಾನೆ. ಅರ್ಜುನನಿಗೆ ಸಾರಥಿಯಾಗಿದ್ದಂಥವನು ಯಾರು? ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಸಾರಥಿಯಾಗಿ ಕೆಲಸ ಮಾಡ್ತಾನೆ. ನಾವಿಲ್ಲಿ ಇದನ್ನು ಗಮನಿಸಲೇಬೇಕು. ಏನಂತ ಹೇಳಿದ್ರೆ, ವಿಶ್ವಕ್ಕೆ ಒಡೆಯನಾದಂತಹ ಆ ಪರಮಾತ್ಮ ಅರ್ಜುನನಿಗೆ ಸಾರಥಿ. ಅರ್ಥ ಎಂಥ? ಡ್ರೈವರ್ ಆಗಿ ಆತ ಕೆಲಸ ನಿರ್ವಹಿಸ್ತಾ ಇದ್ದಾನೆ. ಇದು ಏನನ್ನು ನಮಗೆ ತಿಳಿಸಿದಂತ ಕೇಳಿದ್ರೆ, ನೀನು ಎಷ್ಟೇ ಎತ್ತರಕ್ಕೆ ಬೆಳೆ, ಆದರೆ ಅಹಂಕಾರವನ್ನು ಬದಿಗಿಡು, ಎಷ್ಟೇ ದೊಡ್ಡ ಸಾಧನೆಯನ್ನು ಮಾಡು, ನಿನ್ನವರನ್ನು ಪ್ರೀತಿಸು, ಅಹಂಕಾರವನ್ನು ಬದಿಗಿಡು ಅಂತ ಹೇಳಿ ವಿಶ್ವ ಸಂದೇಶವನ್ನು ಭಗವದ್ಗೀತೆಯ ಮೂಲಕ ಶ್ರೀಕೃಷ್ಣ ಪರಮಾತ್ಮ ಮುಂದಿಡ್ತಾನೆ. ಹೀಗೆ ಮುಂದುವರಿತಾ ಅರ್ಜುನ ಹೇಳ್ತಾನೆ, ಎರಡು ಸೇನೆಯ ಮಧ್ಯದಲ್ಲಿ ಕೊಂಡೋಗಿ ರಥವನ್ನು ನಿಲ್ಲಿಸು ಅಂತ ಹೇಳಿ. ನನಗೆ ಎಲ್ಲರನ್ನು ನೋಡುವಂತಹ ಆಸೆ ಇದೆ, ನಾನು ಯಾರ ಜೊತೆಗೆ ಯುದ್ಧ ಮಾಡ್ತಾ ಇದ್ದೇನೆ ಅವರೆಲ್ಲರನ್ನು ನೋಡುವಂತಹ ಬಯಕಿದೆ ಅಂತ ಹೇಳ್ತಾನೆ. ಅವನಿಚ್ಛೆಯಂತೆ ಅರ್ಜುನ ಸೇನೆಯ ಮಧ್ಯದಲ್ಲಿ ಕೊಂಡೋಗಿ ನಿಲ್ತಾನೆ. ಆಗ ಅರ್ಜುನ ವಿಷಾದದಿಂದ ಹೇಳ್ತಾನೆ, ಕೃಷ್ಣ, ನನ್ನವರ ಜೊತೆ ನಾನು ಯಾವ ರೀತಿಯಾಗಿ ಯುದ್ಧ ಮಾಡಲಿ? ನನ್ನ ಮುಂದಿರುವವರು ನನ್ನ ಸಹೋದರರು, ನನ್ನ ಗುರುಗಳು, ನನ್ನ ಹಿರಿಯರು, ಅವರ ಜೊತೆ ನಾನು ಯಾವ ರೀತಿಯಾಗಿ ಯುದ್ಧ ಮಾಡಲಿ? ಅವರನ್ನು ಕೊಂದು ಕುಲನಾಶವನ್ನೇ ಮಾಡಿ ನಾನು ಪಡೆಯುವುದಾದರೂ ಏನು? ಇಂತಹ ಸಂಪೂರ್ಣ ಕುಲನಾಶದಿಂದ ನನಗೆ ಪಾಪ ಸುತ್ತಿಕೊಳ್ಳುವುದಿಲ್ಲವೇ? ಇದರಿಂದ ನಮಗೆ ಯಾವ ರೀತಿಯಾದಂತಹ ಸಂತೋಷ ಸಿಗಲು ಸಾಧ್ಯ ಕೃಷ್ಣ ಅಂತ ಹೇಳಿ ಆತ ದುಃಖಿಸ್ತಾನೆ. ನನ್ನ ಕೈಗಳು ನಡುಗ್ತಾ ಇದೆ, ನನಗೆ ಭಯ ಆಗ್ತಾ ಇದೆ, ಸ್ವತಃ ನನ್ನ ಗಾಂಡೀವವೇ ಕೈ ಜಾರಿ ಹೋಗ್ತಾ ಇದೆ ಕೃಷ್ಣ ಅಂತ ಹೇಳಿ ಹೇಳ್ತಾನೆ. ನನ್ನವರನ್ನೇ ಕೊಂದು ಆ ಭೋಗದ ಬದುಕು ನನಗೆ ಬೇಡ, ಕುಲನಾಶದ ಪಾಪ ಅಂಟಿಕೊಳ್ಳಲು ಸಾಧ್ಯವಿಲ್ಲವೇ? ಇಂತಹ ದೊಡ್ಡ ದೊಡ್ಡ ಮಾತುಗಳನ್ನು ಅರ್ಜುನನೇ ಕೃಷ್ಣನಿಗೆ ತಿಳಿಸ್ತಾನೆ. ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. ಯಾದಿ ಮಾಮ ಪ್ರತೀಕಾರ ಮಶಸ್ತ್ರಂ ಶಸ್ತ್ರಪಾಣಯ. ಅರ್ಜುನ ನಿರ್ಧಾರವನ್ನೇ ಮಾಡಿಬಿಡ್ತಾನೆ, ನಾನು ಶಸ್ತ್ರತ್ಯಾಗವನ್ನು ಮಾಡ್ತೇನೆ, ಕುಲನಾಶದಂತಹ ಪಾಪದ ಕೃತ್ಯಕ್ಕೆ ನಾನು ಮುಂದುವರಿಯಲಾರೆ ಎನ್ನುವಂತಹ ವಿಚಾರವನ್ನು ಮುಂದಿಡ್ತಾನೆ. ಮುಂದಿಟ್ಟಂತಹ ಅರ್ಜುನ ಕೃಷ್ಣನಲ್ಲಿ ಒಂದು ಮಾತನ್ನು ಕೇಳದೆ ಶಸ್ತ್ರವನ್ನು ತ್ಯಾಗ ಮಾಡಿ ರಥದ ಮುಂದೆ ಬಂದು ಕೂತ್ಕೊಳ್ತಾನೆ. ಅರ್ಜುನನ ವಿಷಾದ, ಆತನ ಭಯ, ಆತನ ಆತಂಕ ತಾರಕಕ್ಕೇರಿರ್ತದೆ. ಶಸ್ತ್ರತ್ಯಾಗ ಮಾಡಿ ಕೂತ್ಕೊಳ್ತಾನೆ. ಕೂತ್ಕೊಂಡಂತಹ ಆತ ಹೇಳ್ತಾನೆ, ನನ್ನ ಪ್ರಾಣ ಕಳೆದುಕೊಂಡರೂ ಪರವಾಗಿಲ್ಲ, ಆದರೆ ನನ್ನವರ ಪ್ರಾಣವನ್ನು ಕಿತ್ತುಕೊಂಡು ಪಾಪವನ್ನು ನಾನು ಪಡೆಯಲಾರೆ. ಅಲ್ಲಿರುವವರು ಅಧರ್ಮಿಗಳಾದರೂ ಕೂಡ ನನ್ನವರನ್ನು ಕೊಲ್ಲುವಂತಹ ಶಕ್ತಿ ನನಗಿಲ್ಲ ಅಂತ ಹೇಳಿ ಶಸ್ತ್ರವನ್ನು ತ್ಯಾಗ ಮಾಡ್ತಾನೆ. ಶಸ್ತ್ರತ್ಯಾಗದೊಂದಿಗೆ ಮೊದಲನೇ ಅಧ್ಯಾಯ ಕೊನೆಗೊಳ್ತದೆ. ಇದರಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಸ್ಪಷ್ಟವಾಗಿ ಹೇಳ್ತಾನೆ. ನಮಗೆ ಕಷ್ಟ, ನಮಗೆ ನೋವುಗಳು ಬಂದಾಗ ನಾವು ದುಃಖದಿಂದ ನಿರ್ಧಾರವನ್ನು ಮಾಡ್ಕೊಳ್ತೇವೆ. ಕಷ್ಟಗಳು ನಮ್ಮನ್ನು ಯಾವ ರೀತಿಯಾಗಿ ಹೊಕ್ಕಿಕೊಳ್ತವೆ ಅಂತ ಕೇಳಿದರೆ ಆ ಕಷ್ಟಗಳ ಯೋಚನೆಯಲ್ಲೇ ನಾವು ಮುಳುಗಿರ್ತೇವೆ. ಬೇರೆ ಆಲೋಚನೆಗಳು ನಮ್ಮ ಕೆಲಸವನ್ನು ಮಾಡದ ಹಾಗೆ ಆ ತೊಂದರೆಗಳು ನಮ್ಮನ್ನು ಬಾಧಿಸಿ ಬಿಡ್ತವೆ. ನಮ್ಮ ಮನಸ್ಸಿನ ಸ್ಥಿರತೆಯನ್ನು ನಾವು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರ್ತದೆ. ಹಾಗಿದ್ದಾಗ ಅರ್ಜುನ ವಿಷಾದದಿಂದ ಶಸ್ತ್ರತ್ಯಾಗ ಮಾಡಿದ ಹಾಗೆ ನಾವು ಕೂಡ ಸಮಸ್ಯೆಗಳು ಬಂದಾಗ ಎಲ್ಲವನ್ನು ಬಿಟ್ಟು ಕುಗ್ಗಿ ಹೋಗ್ತೇವೆ. ನಮ್ಮ ಮನಸ್ಸು ಅಸ್ಥಿರಗೊಂಡಿರ್ತದೆ. ದುಃಖದಿಂದ ಕೂಡಿದಂತಹ, ಭಯದಿಂದ ಕೋಪದಿಂದ ಕೂಡಿದಂತಹ ಮನಸ್ಸು ಯಾವತ್ತೂ ಕೂಡ ಸ್ಥಿರವಾದಂತಹ ನಿರ್ಧಾರ ಮಾಡಲಾರದು. ಹಾಗಿದ್ದಾಗ ಆ ಅಸ್ಥಿರಗೊಂಡಂತಹ ಮನಸ್ಸನ್ನು ಸ್ಥಿರವಾಗಿ ಮಾಡುವುದು ಹೇಗೆ? ಇರುವಂತಹ ಕಷ್ಟ ಕೋಟಲೆಗಳ ಮಧ್ಯದಲ್ಲಿಯೇ ನುಗ್ಗಿ ಮುನ್ನುಗ್ಗುವುದು ಹೇಗೆ, ಸ್ಥಿರತೆಯನ್ನು ಕಾಪಾಡುವುದು ಹೇಗೆ ಎಂದು ತಿಳಿಸುವಂಥದ್ದೇ ಮುಂಬರುವಂತಹ ಭಗವದ್ಗೀತಾ ಅಧ್ಯಾಯದ ಸಾರಗಳು, ಆ ಶ್ರೀಕೃಷ್ಣ ಪರಮಾತ್ಮನ ನುಡಿಮುತ್ತುಗಳು. ಅಂತಹ ವಿಚಾರಧಾರೆಗಳನ್ನು ನಾವು ಮುಂದಿನ ಅಧ್ಯಾಯದಲ್ಲಿ ತಿಳಿದುಕೊಳ್ಳೋಣ.
ಆದರೆ ಒಟ್ಟಾರೆಯಾಗಿ ಈ ಮೊದಲ ಅಧ್ಯಾಯವನ್ನು ಚಿನ್ಮಯಾನಂದ ಸ್ವಾಮೀಜಿಯವರು ಯಾವ ರೀತಿಯಾಗಿ ನಮ್ಮ ಮುಂದಿಡ್ತಾರೆ ಅಂತ ಕೇಳಿದರೆ, ಅರ್ಜುನನಿಗೆ ವಿಷಾದ ಆವರಿಸಿದಾಗ, ವಿಷಾದ ಎನ್ನುವಂತಹ ಕಾರ್ಮೋಡ ಆವರಿಸಿದಾಗ, ಸಾಮಾನ್ಯ ಜನರಲ್ಲೂ ಕೂಡ ನೋವು ಎನ್ನುವಂತಹ ಕಾರ್ಮೋಡ ಆವರಿಸಿದಾಗ ಅದರಿಂದ ಸುರಿಯುವಂತಹ ಮಳೆ ಏನಿದೆ ಅದು ಗೀತಾಸಾರ ಅಂತ ಹೇಳಿ ಸ್ಪಷ್ಟವಾಗಿ ಮುಂದಿಡ್ತಾರೆ. ಅಂತಹ ಜನರಿಗೆ ಬೇಕಾದಂತಹ ನೂರಾರು ಸಮಸ್ಯೆಗಳಿಗೆ ಪರಿಹಾರ ಏನು ಕೊಡ್ತಾನೆ ಶ್ರೀಕೃಷ್ಣ ಪರಮಾತ್ಮ ಈ ಭಗವದ್ಗೀತೆಯಲ್ಲಿ ಎನ್ನುವಂಥದ್ದನ್ನು ಮುಂದಿನ ಅಧ್ಯಾಯಗಳಲ್ಲಿ ನಾವು ಕೇಳಿ ತಿಳ್ಕೊಳ್ಳೋಣ. ಅಲ್ಲಿವರೆಗೆ ರಾಮ್ ರಾಮ್.